Audio Jungle.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ ಶೈಕ್ಷಣಿಕ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಶಿಕ್ಷಕರ ಪರವಾಗಿ ನಿಲ್ಲಲಿದೆ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತಿಳಿಸಿದರು. ಅವರು ತುಮಕೂರು ನಗರದ ಎಂಪ್ರೆಸ್ ಆಡಿಟೋರಿಯಂನಲ್ಲಿ ಆಯೋಜಿಸಲಾಗಿದ್ದ ನೂತನ ವಿಧಾನ ಪರಿಷತ್ ಸದಸ್ಯ ಡಿಟಿ ಶ್ರೀನಿವಾಸ್ ಅವರ ಕೃತಜ್ಞತಾ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಈ ಬಾರಿಯ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಡಿಟಿ ಶ್ರೀನಿವಾಸ್ರವರನ್ನು ಬೆಂಬಲಿಸಿ ಗೆಲುವು ತಂದುಕೊಟ್ಟ ಶಿಕ್ಷಕರು ಅಭಿನಂದನಾರ್ಹರು. ಶಿಕ್ಷಣ ಕ್ಷೇತ್ರದಲ್ಲಿ ಹಲವಾರು ಜಟಿಲ ಸಮಸ್ಯೆಗಳಿದ್ದು ಅವುಗಳನ್ನು ನಮ್ಮ ಸರ್ಕಾರ ಬಗೆಹರಿಸಿ ಶಿಕ್ಷಕರ ಪರವಾಗಿ ನಿಲ್ಲುತ್ತದೆ ಎಂದು ತಿಳಿಸಿದರು.
ಅಚ್ಚುಕಟ್ಟಾಗಿ ಶಾಂತಿಯಿಂದ ಬಹಳ ಸೈಲೆಂಟ್ ಆಗಿ ರಾಜಕಾರಣ ಮಾಡ್ತಾರೆ ಅಂತಂದ್ರೆ ಮೇಷ್ಟ್ರುಗಳು ಬಹಳ ಸೈಲೆಂಟ್ ಮಾಡ್ತೀರಿ ನೀವು. ಬೆಳಕರಿಯದ್ರೊಳಗಾಗಿ ಹಿಂಗಿದ್ದು ಹಿಂಗಾಗತ್ತೆ, ಹಂಗಿದ್ದು ಹಿಂಗಾಗತ್ತೆ, ಯಾರಿಗೂ ಗೊತ್ತಾಗೋದಿಲ್ಲ. ನಾವು ಎಷ್ಟೋ ಸರಿ ನಾವು ನಾವು ಹಿಂಗಣ್ ಮುಂಗಣ್ಣೆಲ್ಲ ಹೊಡಿತೀವಿ ಪಲ್ಟಿ, ಆದ್ರೆ ನೀವು ಇದ್ದೀರಲ್ಲ ಬಹಳ ಶಾಂತಿಯಿಂದ, ಯಾರಿಗೂ ಗೊತ್ತಾಗೋದಿಲ್ಲ. ಯಾರು ಹೇಳ್ಕೊಡ್ತಿರೋ ಯಾರು ಇದು ಮಾಡ್ತಿರೋ ದೇವ್ರ ಭಗವಂತನೇ ಬಲ್ಲ. ಆದ್ರೆ ಈ ಬಾರಿ ಏನು ನಮ್ಮ ಪಕ್ಷಕ್ಕೆ ಮತ್ತು ವಿಶೇಷವಾಗಿ ಶ್ರೀನಿವಾಸನ ಆರಿಸಿದಿರಿ, ಇದು ಬಹಳ ದೊಡ್ಡ ಬದಲಾವಣೆ ಅಂತೇಳಿ ನಾನು ಅಂದ್ಕೊಳ್ತೇನೆ. ಬಹಳ ದೊಡ್ಡ ಬದಲಾವಣೆ. ಐದು ಸಾವಿರದ ಏಳ್ನೂರು ಮತ ತುಮಕೂರು ಜಿಲ್ಲೆಗಿದೆ. ಅಂದ್ರೆ ಗೆದ್ದಿರೋದು ಹೆಚ್ಚು ಕಡಿಮೆ ತುಮಕೂರು ಜಿಲ್ಲೆಯಿಂದನೇ ಗೆದ್ದಿದ್ದಾರೆ ಅಂತೇಳಿ ನಾನು ಅನ್ಕೊಳ್ತೀನಿ. ಕೋಲಾರದವರು ಇದ್ದಾರೆ ಮತ್ತು ಚಿತ್ರದುರ್ಗ ಅವರಿದ್ದಾರೆ, ದಾವಣಗೆರೆ ಅವರಿದ್ದಾರೆ. ದಾವಣಗೆರೆ ಇಲ್ಲ ಅನ್ಸುತ್ತೆ, ದಾವಣಗೆರೆನೂ ಇದೆ. ಅವರೆಲ್ಲರಿಗಿನ್ನ ಮೀರಿ ತುಮಕೂರು ಜಿಲ್ಲೆ ಹೆಚ್ಚು ಮತಗಳನ್ನು ಹಾಕಿ ಇವತ್ತು ಶ್ರೀನಿವಾಸ್ ಅವರ ಗೆಲುವಿಗೆ ಕಾರಣ ಆಗಿದೆ. ಅದಕ್ಕಾಗಿ ನಾನು ನಮ್ಮ ಎಲ್ಲ ಪ್ರಾಚಾರ್ಯರುಗಳಿಗೆ ನನ್ನ ನಮನಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲೇಬೇಕಾಗಿರ್ತಕ್ಕಂಥದ್ದು. ಇವತ್ತು ಅನೇಕ ವಿಚಾರಗಳನ್ನ ಪ್ರಸ್ತಾಪ ಮಾಡಬಹುದು, ನಾನು ಹೆಚ್ಚು ಮಾತನಾಡೋದಕ್ಕೆ ಹೋಗೋದಿಲ್ಲ ಈ ಸಂದರ್ಭದಲ್ಲಿ.
ಬಹಳಷ್ಟು ಬದಲಾವಣೆ ಶಿಕ್ಷಣ. ಮೈಕೈ ನೋವೆಲ್ಲ ಕ್ಷಣಾರ್ಧದಲ್ಲಿ ಮಂಗಳಮಯ ಅಲ್ವಾ? ಏನೂ ಇರೋದಿಲ್ಲ ಸಾಯಂಕಾಲದಷ್ಟು. ಆದ್ರಿಂದ ಗೆಲ್ಸಿದ್ದೀರಾ, ಅಷ್ಟಕ್ಕೆ ನಾವು ಸಂತೋಷವನ್ನ ಪಡಬೇಕು. ಆದ್ರೆ ಇದನ್ನ ನೀವು ಮನಸ್ಸಲ್ಲಿ ಇಟ್ಕೊಳ್ಳಿ. ಇವತ್ತು ಅತಿ ದೊಡ್ಡ ಬದಲಾವಣೆಯನ್ನ ಮಾಡಿದ್ದೀವಿ. ಅತಿ ದೊಡ್ಡ ಬದಲಾವಣೆ, ಒಬ್ಬ ಹಿಂದುಳಿದ ಸಮುದಾಯದಿಂದ ಬಂದಿರತಕ್ಕಂಥ ವ್ಯಕ್ತಿ ಇವತ್ತು ವಿಧಾನ ಪರಿಷತ್ತಿಗೆ ಕಳಿಸ್ಕೊಟ್ಟಿದ್ದೀರಿ. ನನ್ ನಿಮಗೆ ಅದೆಷ್ಟು ಧನ್ಯವಾದಗಳನ್ನ ಹೇಳಿದ್ರು ಕೂಡ ಸಾಲದು. ನನಗೆ ವಿಶ್ವಾಸ ಇದೆ, ಶ್ರೀನಿವಾಸ್ ನಿಮ್ಮ ಸಮಸ್ಯೆಗಳಿಗೆ ಹೋರಾಡ್ತಾನೆ ಅನ್ನೋ ವಿಶ್ವಾಸ ನನಗಂತೂ ಇದೆ. ನಾವು ಆತನ ಜೊತೆಯಲ್ಲಿ ನಿಲ್ತೇವೆ. ವಿಧಾನ ಪರಿಷತ್ನಲ್ಲಾಗ್ಲಿ ನಮ್ಮ ಪಕ್ಷದ ವೇದಿಕೆಯಲ್ಲಾಗ್ಲಿ ನಾವು ಆತನ ಜೊತೆಯಲ್ಲಿ ನಿಲ್ತೇವೆ ಅನ್ನುವಂಥ ಮಾತನ್ನ ಈ ತರ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.